ನಮಸ್ಕಾರ. ವಿಷ್ಣೋನ್ಕಂ ವೀರ್ಯಾಣಿ ಪ್ರವೋಚಯ್ಯ ಪಾರ್ಥಿವಾನಿ ವಿಮಮೇ ರಜಾಗಂ ಸಿಯೋ ಹಸ್ಕಬಾಯ ದುತ್ತರಗಂ ಸದಸ್ಸಂ ವಿಚಕ್ರಮಾಣಸ್ಥೇ ದೌರ್ಗಾಯೋ. ವಿಷ್ಣೋ ರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋ ಸ್ನೆಪ್ರಯಸ್ಥೋ ವಿಷ್ಣೋ ಸೂರ್ಯಸಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾಹ. Makar Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ಮಾಡುವ ನಮಸ್ಕಾರಗಳು. Makar Sankranti ಫಲ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅವರವರ ರಾಶಿ ಫಲಗಳನ್ನು ನೋಡಿಕೊಂಡ್ರೆ ಸಾಕು. ಮಕರ ಸಂಕ್ರಾಂತಿಯ ಫಲಗಳನ್ನು ಏನಕ್ಕೋಸ್ಕರ ನಾವು ನೋಡಬೇಕು, ಅದರಿಂದ ಆಗ್ತಕ್ಕಂಥ ಅನುಕೂಲಗಳೇನು, ಅನಾನುಕೂಲಗಳೇನು ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಸಾರ್ವಜನಿಕವಾಗಿ ನಮಗೆ ಯಾವ ಕಾಲದಲ್ಲಿ ಮಳೆ, ಬೆಳೆ, ದೇಶದ ಬೆನ್ನೆಲುಬು ರೈತ, ಅವನ ಕಷ್ಟ ದುಃಖಗಳೇನು, ಯಾವ ಕಾಯಿಲೆ ಕಸಾಯಗಳು ಬರುತ್ತೆ, ಯಾವ ಕಷ್ಟಗಳನ್ನು ನಾವು ಅನುಭವಿಸಬೇಕು, ಅತಿವೃಷ್ಟಿ ಅನಾವೃಷ್ಟಿ ಯಾವಾಗ ಆಗತ್ತೆ, ಭೂಮಿಯ ಮೇಲೆ ನಡೀತಕ್ಕಂಥ ಪವಾಡಗಳೇನು, ನಷ್ಟಗಳೇನು, ಉತ್ಪತ್ತಿಗಳೇನು, ಇವೆಲ್ಲವನ್ನೂ ಕೂಡ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥದ್ದೇ ಸಂಕ್ರಾಂತಿಯ ಫಲ ಮತ್ತು ಯುಗಾದಿಯ ಫಲ. ಇವತ್ತು ನೀವು ನೋಡಬಹುದು, ಸಂಕ್ರಾಂತಿಯ ದಿನ ಪ್ರತಿಯೊಬ್ಬರೂ ಕೂಡ ಸಂಕ್ರಾಂತಿ ಆಚರಣೆಯನ್ನು ಮಾಡ್ತಾರೆ. ಎಳ್ಳು ಬೆಲ್ಲವನ್ನು ಬೀರ್ತಾರೆ. ಬೆಲ್ಲವನ್ನ ಅಂಶವನ್ನು ನಾವು ನೋಡಿದಾಗ ಆತ್ಮಕಾರಕನಾಗಿರ್ತಕ್ಕಂಥ ರವಿಯ ಸಂಕೇತ. ಎಳ್ಳು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಶನಿಯ ಸಂಕೇತ. ಶನಿ ಮತ್ತು ರವಿ ಇವರಿಬ್ಬರೂ ಕೂಡ ಶತ್ರುಗ್ರಹಗಳು. ಆದರೂ ಕೂಡ ಒಂದೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ ಈ ಮಕರ ಸಂಕ್ರಾಂತಿಗೆ. ಅದಕ್ಕೋಸ್ಕರನೇ ರವಿ ಶನಿಯ ಕ್ಷೇತ್ರಕ್ಕೆ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂಥ ಸಮಯಕ್ಕೆ ಮಕರ ಸಂಕ್ರಮಣ ಅಂತ ನಾವು ಕರಿತೇವೆ. Makar Sankranti ಹಬ್ಬವನ್ನು ಆಚರಣೆಯನ್ನು ಮಾಡ್ತೇವೆ. ಪ್ರತಿಯೊಂದು ವರ್ಷದಲ್ಲೂ ಒಂದೊಂದು ದೇವತೆಗಳು ಅಧಿಪತಿಯಾಗಿರ್ತಾರೆ. ಈ ಬಾರಿ ಮಕರ ಸಂಕ್ರಾಂತಿಗೆ ಅಧಿಪತಿಯಾಗಿರ್ತಕ್ಕಂಥ ದೇವತೆಯನ್ನ ನಾವು ನೋಡಿದಾಗ ಇಲ್ಲಿ ಅದರ ಹೆಸರು ಮಹೋದರಿ. ಈ ಮಹೋದರಿ ಅಂತಕ್ಕಂಥ ಒಂದು ಹೆಣ್ಣು ದೇವತೆ ಈ ಒಂದು ಸಂಕ್ರಾಂತಿಯ ಅಧಿದೇವತೆಯಾಗಿ, ಸಂಕ್ರಾಂತಿಗೆ ದೇವತೆಯಾಗಿ ಬಂದಿರತಕ್ಕಂಥದ್ದು. ಚಂದನ ಲೇಪಿತಳಾಗಿ ಹಸಿರು ವಸ್ತ್ರಗಳನ್ನು ಧರಿಸಿ ಬೆಳ್ಳಿ ಭೂಷಣ ಮತ್ತು ಮುತ್ತುಗಳನ್ನು ಅಲಂಕಾರವನ್ನು ಮಾಡಿಕೊಂಡು ಮತ್ತೆ ಬಕುಲ ಪುಷ್ಪ, ವಕುಲ ಪುಷ್ಪ ಅಂತ ನಾವೇನು ಕರಿತೀವಿ ಅದನ್ನು ಇಟ್ಟುಕೊಂಡು ತಾಮ್ರದ ಪಾತ್ರೆಯಲ್ಲಿ ಭಿಕ್ಷೆಯೊಂದಿಗೆ ಖಡ್ಗವನ್ನ ಹಿಡಿದು ಹಂದಿ ವಾಹನವನ್ನೇರಿ ಕುಳಿತು, ಅಂದರೆ ವರಾಹ ವಾಹನವನ್ನೇರಿ ಕುಳಿತು ನೈಋತ್ಯ ದಿಕ್ಕಿನಿಂದ ದೃಷ್ಟಿಯಿಟ್ಟು ಉತ್ತರ ದಕ್ಷಿಣಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ಸಂಚಾರವನ್ನು ಮಾಡ್ತಾಳೆ. ಇದರಿಂದ ಏನಪ್ಪ ಫಲ ಅಂತಕ್ಕಂಥದ್ದು ಬಹಳಷ್ಟು ಜನಕ್ಕೆ ಈ ವಿಚಾರಗಳೇ ಗೊತ್ತಿಲ್ಲ. ಏನು ಫಲ, ಸಾರ್ವಜನಿಕ ಕ್ಷೇತ್ರದಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗತ್ತೆ ಅಂತ ಈ ಒಂದು ಸಂಕ್ರಾಂತಿಯ ಫಲ ನಿರ್ಣಯವನ್ನು ಮಾಡುತ್ತೆ. ಕಳ್ಳರಿಗೆ ಸುಖ ಅಂತಕ್ಕಂಥದ್ದು, ಯಾರು ಮೋಸ ಮಾಡ್ತಾರೆ, ಯಾರು ಕಳ್ಳರಿರ್ತಾರೆ, ಯಾರು ಇನ್ನೊಬ್ಬರಿಗೆ ವಂಚನೆಯನ್ನ ಮಾಡಿ ಉತ್ಪತ್ತಿಯನ್ನ ಮಾಡ್ಕೋತಾರೋ ಅಂಥವರಿಗೆ ಸುಖ ಅಂತಕ್ಕಂಥದ್ದು ಹೇಳುತ್ತೆ. ಆದರೆ ಒಂದು ವಿಚಾರವನ್ನ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೇನೆ. ನಿಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳು, ದುಬಾರಿ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳು, ವಾಹನಗಳು ಬಹಳಷ್ಟು ಕಳ್ಳತನವಾಗ್ತಕ್ಕಂಥ ಸಾಧ್ಯತೆಗಳು ಈ 2025ರಲ್ಲಿ ಸಂಕ್ರಾಂತಿಯ ಫಲ ಅಂತಕ್ಕಂಥದ್ದು ಹೇಳ್ತಾ ಇದೆ. ನೀವು ಯಾವ ಲಾಕ್ ಮಾಡಿಟ್ರೂ ನಿಮ್ಮ ಗಾಡಿ ಅಂತಕ್ಕಂಥದ್ದು ನಿಮ್ಮ ಗ್ರಹಚಾರ ಕಮ್ಮಿ ಆಗಿದೆ ಅಂತಂದ್ರೆ ಹೋಗ್ತಾ ಇರುತ್ತೆ. ಜೊತೆಗೆ ಈ ಉತ್ತರದಿಂದ ದಕ್ಷಿಣಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾಳೆ ಮಹೋದರಿ, ಸಂಕ್ರಾಂತಿಯ ಹದಿದೇವತೆ. ನಮ್ಮಲ್ಲಿ ನಾವೇನ್ ಮಾಡ್ತೀವಿ, ಯಾರಾದ್ರೂ ಮರಣವಾದರೆ ದಕ್ಷಿಣಕ್ಕೆ ತಲೆಯನ್ನ ಹಾಕಿ ಹೆಣವನ್ನ ಮನಗಿಸ್ತೇವೆ, ಶವವನ್ನ. ಅಂದ್ರೆ ದಕ್ಷಿಣಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ದಾಳೆ ಅಂತ ಅಂದ್ರೆ ಅಧಿಕವಾಗಿರ್ತಕ್ಕಂಥ ಅಪಘಾತಗಳು ಒಮ್ಮೊಮ್ಮೆ ದಶ ಅಥವಾ ಶತ ಅಥವಾ ಸಹಸ್ರ, ಈ ಮೂರೂ ಮಾತಿನಲ್ಲಿ ಬಹಳಷ್ಟು ಅರ್ಥ ಇದೆ. ಯೋಚನೆಯನ್ನ ಮಾಡಿ ನಿರ್ಧಾರವನ್ನ ನೀವೇ ಮಾಡ್ಕೊಳ್ಳಿ. ಇಷ್ಟು ಪ್ರಾಣಹಾನಿಗಳಾಗ್ತಕ್ಕಂಥ ಸಾಧ್ಯತೆ ಒಮ್ಮೊಮ್ಮೆ, ಸಂಪೂರ್ಣ ಅಲ್ಲ, ಒಮ್ಮೊಮ್ಮೆ ಸಹಸ್ರ ಆಗೋದು ಅಂದ್ರೆ 1000 ಒಂದೇ ಬಾರಿ ಆಗೋದು ಸ್ವಲ್ಪ ಕಮ್ಮಿನೇ. 10, 20, 30, 40, 50, 60, 70, 80, 90, 100 ಈ ಒಂದು ಹಂತರದಲ್ಲಿ ಹೆಚ್ಚಾಗಿ ಮರಣಗಳಾಗ್ತಕ್ಕಂಥದ್ದು, ಅಪಘಾತಗಳಾಗ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಉಸಿರು ನಿಂತೋಗ್ತಕ್ಕಂಥದ್ದು, ಸಾವು ನೋವುಗಳು ಹೆಚ್ಚಾಗಿ ಆಗತ್ತೆ ಅಂತ ಹೇಳ್ತಾ ಇದೆ ಸಂಕ್ರಾಂತಿಯ ಫಲ. ಹಾಗಾದ್ರೆ ಗುರುಗಳೇ, ನೆಮ್ಮದಿಯಾಗಿರ್ಬೇಕು ಅಂತ ಅಂದ್ರೆ ಏನು ಮಾಡಬೇಕು?
ಪ್ರತಿಯೊಬ್ಬರೂ ಕೂಡ ದಕ್ಷಿಣಕ್ಕೆ ಹರಿತಕ್ಕಂಥ ನದಿ ಯಾವುದಿದೆಯೋ ಅದು ಯಾವುದೇ ಇರಬಹುದು. ಅದರಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳುತ್ತೆ, ದಕ್ಷಿಣಾಭಿಮುಖವಾಗಿ ಹರಿತಕ್ಕಂಥವಳು ಕಾವೇರಿ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಈ ಸಪ್ತ ನದಿಗಳಲ್ಲಿ ಕಾವೇರಿ ನದಿ ದಕ್ಷಿಣಕ್ಕೆ, ಪೂರ್ವಕ್ಕೆ ಹರಿದು ದಕ್ಷಿಣಕ್ಕೆ ಹೋಗಿ ಸಾಗರವನ್ನ ಸೇರ್ತಾಳೆ. ಆದರೆ ಯಮುನಾ ನದಿ ಸ್ವಲ್ಪ ಭಾಗ ದಕ್ಷಿಣಕ್ಕೆ ಹರಿತಾಳೆ ವಿನಃ ನಂತರ ಪೂರ್ವಕ್ಕೆ ಹರಿದು ಸಂಗಮವನ್ನು ಸೇರ್ತಾಳೆ ಅಂತಕ್ಕಂಥದ್ದು ಹೇಳುತ್ತೆ. ಆದರೆ ಇಲ್ಲಿ ಸಂಕ್ರಾಂತಿಯ ಫಲ ಏನು ಹೇಳ್ತಾ ಇದೆ ಅಂತ ಅಂದ್ರೆ, ಬಹಳಷ್ಟು ಕಳ್ಳ ಕಾಕರಿಗೆ ಬಹಳಷ್ಟು ದಾರಿ ಆಗ್ತಕ್ಕಂಥ ಒಂದು ವರ್ಷವಾಗತ್ತೆ. ಮತ್ತೆ ವೈಶ್ಯರಿಗೆ, ವರ್ತಕರಿಗೆ ಬಹಳಷ್ಟು ನಷ್ಟಗಳಾಗತ್ತೆ. ಯಾರು ರೈತರು ಬೆಳೆ ಬೆಳೆದು ಅವರು ಲಾಭ ತಗೊಳ್ತಕ್ಕಂಥದ್ದು ಕಮ್ಮಿನೇ. ಈ ಮಧ್ಯಸ್ಥರು ಅಂತಕ್ಕಂಥವ್ರು ಇದ್ದಾರಲ್ಲ, ಅವರು ಬಹಳಷ್ಟು ಹಣ ಮಾಡ್ತಾ ಇದ್ರು ಇಷ್ಟು ದಿನ. ಇನ್ನು ಮುಂದಕ್ಕೆ ಮಾಡಲಿ. ಸಂಕ್ರಾಂತಿಯ ಫಲ ಹೇಳ್ತಾ ಇದೆ ಏನಂತ, ವರ್ತಕರು ಮಧ್ಯಸ್ಥಿಕೆಯ ಕೆಲಸವನ್ನ ಮಾಡ್ತಕ್ಕಂಥವರು ಯಾರಿರ್ತಾರೆ, ಕೊಡೋದು ತಗೊಳ್ತಕ್ಕಂಥದ್ದು, ಇಲ್ಲಿ ತಗೊಂಡು ಇನ್ನೊಂದು ಕಡೆ ಕೊಡ್ತಕ್ಕಂಥದ್ದು. ಆದ್ರೆ ಆ ಮಧ್ಯಸ್ಥರು ಅಂತಕ್ಕಂಥದ್ದು ದಲ್ಲಾಳಿಗಳು ಅಂತ ಕರಿತೀವಿ ಅಪ್ಪಟ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬ್ರೋಕರ್ ಅಂತ ಕರಿತೀವಿ. ಅವರಿಗೆ ಬಹಳಷ್ಟು ನಷ್ಟಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಚೆನ್ನಾಗಿ ಯೋಚನೆಯನ್ನ ಮಾಡಿ. ಹಾಗಾದ್ರೆ ಏನ್ ಮಾಡಬೇಕು ಗುರುಗಳೇ ಇದಕ್ಕೆ ಪರಿಹಾರ? ದಕ್ಷಿಣಾಭಿಮುಖವಾಗಿ ಹರಿತಕ್ಕಂಥ ನೀರಿಗೆ, ಅಂದ್ರೆ ಗಂಗೆಗೆ, ಕಾವೇರಿ ಅಂತ ನಾವು ಹೇಳ್ತೇವೆ, ನಮ್ಮ ಕರ್ನಾಟಕದಲ್ಲಿ ಹರಿತಾಳೆ. ಕರ್ನಾಟಕದಲ್ಲಿ ಹುಟ್ಟಿ ಶ್ರೀರಂಗನನ್ನ ಪ್ರದಕ್ಷಿಣೆಯನ್ನ ಮಾಡಿ ದಕ್ಷಿಣಾಭಿಮುಖವಾಗಿ ಹರಿತಕ್ಕಂಥ ಕಾವೇರಿಗೆ ಸ್ವಲ್ಪ ವ್ಯವಸ್ಥಿತವಾಗಿ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಕಾವೇರಿಯ ಸ್ನಾನವನ್ನ ಮಾಡ್ತಕ್ಕಂಥದ್ದು. ಕನ್ನಡದಲ್ಲಿ ಯಾರೋ ಸಂಗೀತಗಾರರು ಬರೆದಿದ್ದಾರೆ, ಪಾಪ, ಜನ್ಮ ಕೊಡ್ತಾಳೆ ಹೆತ್ತ ತಾಯಿ, ಅನ್ನ ಕೊಡ್ತಾಳೆ ಭೂಮಿ ತಾಯಿ, ಪಾಪ ಕಳೀತಾಳೆ ಕಾವೇರಿ ತಾಯಿ. ನಮ್ಮಲ್ಲಿ ಇರ್ತಕ್ಕಂಥ ಪಾಪಗಳು, ಆ ಪಾಪಗಳು ಹೋಗಬೇಕು ಅಂತ ಅಂದ್ರೆ ಕಾವೇರಿಗೆ ಆರತಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾವತ್ತೂ ಹುಣ್ಣಿಮೆಯ ದಿನ ಆರತಿಯನ್ನ ಮಾಡಬೇಕು, ಅಥವಾ ದಶಮಿಯ ದಿನ ಆರತಿಯನ್ನ ಮಾಡಬೇಕು. ದಶಮಿ ಆಗಲಿಲ್ಲ ಅಂದ್ರೆ ದ್ವಾದಶಿಯ ದಿನ ಮಾಡಬೇಕು. ಕಾವೇರಿಯಲ್ಲಿ ಸ್ನಾನವನ್ನ ಮಾಡಿ ಆ ಕಾವೇರಿಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಪಾಲಕ ಯಾರು? ಶ್ರೀರಂಗನಾಥ. ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥ, ಜೊತೆಗೆ ಲಕ್ಷ್ಮೀ ನರಸಿಂಹ.
ಅವನಿಗೆ ನಮನವನ್ನು ಸಲ್ಲಿಸ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಮೊದಲು ಒಮ್ಮೆ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಹಾರ, ಎಲ್ಲಿ ಕಾವೇರಿ ಜನನವಾಗ್ತಾಳೆ ತಲಕಾವೇರಿಯಲ್ಲಿ, ಆ ತಲಕಾವೇರಿಯಲ್ಲಿ ಸ್ನಾನವನ್ನ ಮಾಡಿ, ತಲಕಾವೇರಿಯ ದರ್ಶನವನ್ನ ಮಾಡಿ, ನಂತರ ಭಗಂಡೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡಿ, ನಂತರ ಒಂದು ರಂಗನಾಥನ ಸನ್ನಿಧಿಯಲ್ಲಿ ಆದಿ ರಂಗನಾಥ, ನಾವು ಹೇಳ್ತೇವೆ ಲಕ್ಷ್ಮೀ ಕಾಂತನ ಸ್ವರೂಪದಲ್ಲಿ ಇರ್ತಕ್ಕಂಥ ರಂಗನಾಥ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತ ಕಮಲನಯನ ಯೋಗಿರುದ್ಯಾನ್ಯ ಗಮ್ಯಂ ಒಂದೇ ವಿಷ್ಣುಂ ಭೋಭಯಹರಂ ಸರ್ವಲೋಕೈಕನಾಥಂ. ಹೌದಲ್ವಾ? ಇಂಥ ಒಂದು ಆದಿ ರಂಗನಾಥನ ಕ್ಷೇತ್ರದಲ್ಲಿ ವ್ಯವಸ್ಥಿತವಾಗಿ ಸಂಕಲ್ಪವನ್ನ ಮಾಡಿ, ಸ್ನಾನವನ್ನ ಮಾಡಿ, ಆ ಕ್ಷೇತ್ರ ಪಾಲಕನಿಗೆ ನಮನವನ್ನ ಸಲ್ಲಿಸಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ, ಈ ಸಂಕ್ರಾಂತಿ ಫಲದಲ್ಲಿ ಬಂದಿರತಕ್ಕಂಥ ದೋಷಗಳನ್ನ ಕಮ್ಮಿಯನ್ನ ಮಾಡು ಹೇ ಭಗವಂತ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ ಬನ್ನಿ. ಸಾಧ್ಯವಾದಷ್ಟು ದಕ್ಷಿಣಾಭಿಮುಖವಾಗಿ ಇರ್ತಕ್ಕಂಥ ಮನೆಗಳು ಏನು ದ್ವಾರಗಳನ್ನು ಇಟ್ಕೊಂಡಿದ್ದೀರೋ ಅವರಿಗೆ ಬಹಳಷ್ಟು ಸಂಕಟಗಳು ಅಂತಕ್ಕಂಥದ್ದು ಬರುತ್ತೆ ಈ ಸಂಕ್ರಾಂತಿ ಫಲದಿಂದ. ಪಾಪ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಗಡ್ಡದ ವ್ಯಾಪಾರ ಮಾಡ್ತಾರೆ, ಒಳಗಡೆ ಹೋಗಿ ನೋಡಿದ್ರೆ ಉಪ್ಪಿಗೆ ಬಡತನ. ಅಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಕುಟುಂಬಗಳು ಬಂದ್ಬಿಡುತ್ತೆ. ಜಾಗ್ರತೆಯನ್ನು ವಹಿಸಿ ಎಚ್ಚರಿಕೆಯಿಂದ ಈ 2025 ಕಳೀತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ದೇವಾಲಯಗಳು, ದಕ್ಷಿಣಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವರ ವಿಗ್ರಹಗಳನ್ನು ಲಾಲನೆ ಪಾಲನೆಯನ್ನು ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ. ಆಗ ಈ ಕಳ್ಳಕಾಕರ ಭಯ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಆಗತ್ತೆ. ಆ ಕಳ್ಳ ಕಳ್ಳತನವನ್ನು ಮಾಡಬೇಕು ಅಂತ ಬಂದರೂ ಸಹಿತ ಅವನ ಮನಸ್ಸು ಬರದೆ ಬಿಟ್ಟು ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತನಾಡು ಅಂತಕ್ಕಂಥ ಒಂದು ಗಾದೆ ಇದೆ, ಮಾತು ವಾಡಿಕೆ ಇದೆ. ಎಲ್ಲರೂ ಕೂಡ ಎಳ್ಳು ಬೆಲ್ಲವನ್ನು ಬೀರಿ ಅಕ್ಕಪಕ್ಕದವರು, ನಿಮ್ಮ ನೆಂಟರಿಷ್ಟರುಗಳು, ಬೇಕಾಗಿರ್ತಕ್ಕಂಥ ಹಿತೈಷಿಗಳು ಎಲ್ಲರಿಗೂ ಕೂಡ ಎಳ್ಳನ್ನು ಬೆಲ್ಲವನ್ನು ಬೀರಿ ಒಳ್ಳೆಯ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬರ್ತಕ್ಕಂಥ ತೊಂದರೆ ತಾಪತ್ರಯಗಳೆಲ್ಲವೂ ಕೂಡ ನಿವಾರಣೆಯಾಗಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಒಳ್ಳೆಯದೇ ಆಗಲಿ ಅಂತ ಹೇಳಿ ನಾನು ಕೂಡ ಆ ಸಂಕ್ರಾಂತಿ ದೇವತೆಯನ್ನು ಪ್ರಾರ್ಥನೆಯನ್ನು ಮಾಡ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.